ಅವ್ರು ಈಗಲೇ ಹೇಳಿ ನಾವ್ ಹೆಂಗ್ ಹೋಯ್ತೀವಿ ಅಂತ, ಏನ್ ಟ್ರಕ್ಕಲ್ಲಿ ಹೋಯ್ತಾರೋ ಟ್ರೈನಲ್ಲಿ ಹೋಯ್ತಾರೋ ಕರೆಂಟ್ ಅನ್ನ ಆದ್ರೆ ಹೇಳ್ಬಿಡ್ಲಿ. ಬರೀ ಸಾಗರದಲ್ಲಿ ಅಥವಾ ಜೋಗದ ರೈತರಿಗೆ, ಸಾಗರದ ರೈತರಿಗೆ ಅಲ್ಲ, ಜೋಗದಿಂದ ತುಮಕೂರು, ಬೆಂಗಳೂರು, ಈ ಕಡೆ ಹಾವೇರಿ, ಈ ಕಡೆ ಬೆಳಗಾಮು, ಎಲ್ಲಾ ದಿಕ್ಕಿನಲ್ಲೂ ಲೈನ್ಗಳು ಹೋಗ್ತವೆ.
ರೈತರಿಗೆ ನಾವು ಬರೀ ಸಾಗರದ ರೈತರು ಮಾತ್ರ ಅಲ್ಲ.
ನಿಮ್ದು ಸರ್ವೆ ಆಗೋದು ಗೊತ್ತಾಗಲ್ಲ ರೈತರಿಗೆ, ನೋಟಿಸ್ ಕೊಡ್ತಾರೆ. ಆವಾಗ ಯಾರ್ಯಾರಿಗೆ ನೋಟಿಸ್ ಬಂದಿರುತ್ತೆ ಅವ್ರು ಮಾತ್ರ ವಿರೋಧ ವ್ಯಕ್ತಪಡಿಸಕ್ ಹೋಗ್ತಾರೆ, ಅದು ನಿಲ್ಲೋದಿಲ್ಲ, ಆ ವಿರೋಧ ಸಾಕಾಗಲ್ಲ ಸರ್ಕಾರ. ಅದಕ್ಕಿಂತ ಬಹಳ ಸ್ಪಷ್ಟವಾದ ಉದಾಹರಣೆ ಅಂದ್ರೆ ರೈತರು ಯಾರು ಕೂಡ ಹೆಚ್ಚಾಗಿ ಎಲ್ಲೋ ಹೋಗುತ್ತೆ ಬಿಡು ಅಂತೇಳಿ. ಈಗ ನಮ್ಮ ಕುಟುಂಬದ ಜಮೀನು ಸಾಗರ ಹೈವೇಯಿಂದ ಒಂದ್ 100 ಮೀಟರ್ ದೂರದಲ್ಲಿದೆ.
ಎಲ್ಲಿದೆ?
ಸಣ್ಣ ಮನೆ ಸೇತುವೆ ಬಂತಲ್ಲ, ಅಲ್ಲೇ ಬಂತು. ಶ್ರೀನಗರ ಅಂತ ಒಂದು ಏರಿಯಾ ಬಂದು ಅದ್ರ ಹಿಂಭಾಗ. ಅದಕ್ಕಿಂತ ಹೇಳ್ಬೇಕು ಅಂದ್ರೆ ಅದೇ ಲೈನ್ ಹೆಂಗ್ ಹೋಗಿದೆ ಅಂದ್ರೆ ನಮ್ಮ ರೈಲ್ವೆ ಸ್ಟೇಷನ್ ಆಪೋಸಿಟ್. ಅಂದ್ರೆ 4.5 ಎಕರೆಯಲ್ಲಿ 3 ಲೈನ್ ಹೋಗ್ಬಿಟ್ಟಿದೆ. 1,500 ಮೆಗಾವ್ಯಾಟ್ ಉತ್ಪಾದನೆ ಆಗಿರೋ ವಿದ್ಯುತ್ ಒಯ್ಲಿಕ್ಕೆ ಅನೇಕ ಕಡೆ ದೊಡ್ಡ ದೊಡ್ಡ ಲೈನ್ಗಳನ್ನ ಹಾಕೊಂಡು ಹೋಗಿದ್ದಾರೆ. ಪ್ರಾಜೆಕ್ಟ್ ಏನಾದ್ರು ಆಗ್ಬಿಡ್ತು ಅಂತಂದ್ರೆ ಅಲ್ಲಿ ಉತ್ಪಾದನೆ ಆಗಿರ್ತಕ್ಕಂಥ ವಿದ್ಯುತ್ ಸಾಗಾಟ ಆಗಬೇಕು. ಬೇರೆ ವಿಭಾಗದ ರೈತ ನಾಯಕರಿಗೆ ಈ ವಿಷಯ ತಲುಪಿಲ್ಲ. ಇಲ್ಲಿ ಎಲ್ಲೋ ಒಂದು ಮೂಲೆಯಲ್ಲೇ ಆಗುತ್ತೆ ಅನ್ನೋದು ಅಷ್ಟೇ ಇದೆ. ದೊಡ್ಡ ದೊಡ್ಡ ರೈತ ನಾಯಕರು, ನಮ್ಮ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ರೈತ ನಾಯಕರನ್ನ ಈ ವಿಚಾರದಲ್ಲಿ ಎಳ್ತಂದು ಅವ್ರಿಗೆ ಅರಿವು ಮೂಡಿಸಿ ಅವರ ಸಹಕಾರವನ್ನ ಪಡ್ಕೊಂಡು ಈ ಹೋರಾಟವನ್ನು ರೂಪಿಸಬೇಕು ಅನ್ನೋ ಒಂದು ಯೋಚನೆ ಇದೆ. ಈಗ ವಿದ್ಯುತ್ ಪಂಪ್ ಸ್ಟೋರೇಜ್ ಯೋಜನೆ ಪ್ರಾಜೆಕ್ಟ್ ಏನಾದರೂ ಆಗ್ಬಿಡ್ತು ಅಂತಂದ್ರೆ ಅಲ್ಲಿ ಉತ್ಪಾದನೆ ಆಗಿರ್ತಕ್ಕಂಥ ವಿದ್ಯುತ್ ಸಾಗಾಟ ಆಗಬೇಕು. ಸಾಗಾಟ ಆಗಬೇಕು ಅಂತಂದ್ರೆ ಲೈನ್ ಹಾಕ್ಬೇಕು ಹೊಸದಾಗಿ. ಈಗ ಆಲ್ರೆಡಿ 1460 ಚಿಲ್ಲರೆ ಏನ್ ಮೆಗಾವ್ಯಾಟ್ ಅಂದ್ರೆ ಬೆಂಗಳೂರಿಗೆ ಹೋಗಿದೆ, ಹೌದೌದು.
ನಮ್ಮೂರಲ್ಲೂ ಹೋಗಿದೆ.
ಈಗ ನಮ್ಮ ಕುಟುಂಬದ ಜಮೀನು ಸಾಗರ ಹೈವೇಯಿಂದ ಒಂದ್ 100 ಮೀಟರ್ ದೂರದಲ್ಲಿದೆ.
ಎಲ್ಲಿದೆ?
ಸಣ್ಣ ಮನೆ ಸೇತುವೆ ಬಂತಲ್ಲ, ಅಲ್ಲೇ ಬಂತು. ಶ್ರೀನಗರ ಅಂತ ಒಂದು ಏರಿಯಾ ಬಂದು ಅದ್ರ ಹಿಂಭಾಗ. ಅದಕ್ಕಿಂತ ಹೇಳ್ಬೇಕು ಅಂದ್ರೆ ಅದೇ ಲೈನ್ ಹೆಂಗ್ ಹೋಗಿದೆ ಅಂದ್ರೆ ನಮ್ಮ ರೈಲ್ವೆ ಸ್ಟೇಷನ್ ಆಪೋಸಿಟ್. ಅಂದ್ರೆ 4.5 ಎಕರೆಯಲ್ಲಿ 3 ಲೈನ್ ಹೋಗ್ಬಿಟ್ಟಿದೆ. ನಮ್ದು ಒಂದು ಅರ್ಧ ಎಕರೆಯಲ್ಲಿ ಮಾತ್ರ ಅಡಿಕೆ ಸಸಿ ಹಾಕಿದೆ, ಉಳಿದ ಎಲ್ಲೂ ಹಾಕಕ್ ಬರಲ್ಲ. ಅಂದ್ರೆ 4 ಎಕರೆಯಲ್ಲಿ ಭತ್ತ ಬೆಳಿಬೇಕು, ಮತ್ತೆ ಬೇರೆ ಏನಾದರೂ ಕಮರ್ಷಿಯಲ್ ಮಾಡ್ಲಿಕ್ಕೂ ಬರಲ್ಲ. ಯಾಕೆ ಬರಲ್ಲ ಅಂತ ಅಲ್ಲಿ ಏನು ಮಾಡ್ಲಿಕ್ಕೆ ಆಗಲ್ಲ. ಬೇರೆ ಬೇರೆ ಕಡೆ ಇದ್ದಿದ್ರೆ ಅದು ಎಷ್ಟೋ ಕೋಟಿಗೆ ಹೋಗ್ತಾ ಇತ್ತು, ಬೆಲೆ ಬಾಳ್ತಾ ಇತ್ತು ಭೂಮಿ. ಹಾಗಾಗಿ ಅದಕ್ಕಿಂತ ಬಹಳ ಸ್ಪಷ್ಟವಾದ ಉದಾಹರಣೆ ಅಂದ್ರೆ ರೈತರು ಯಾರು ಕೂಡ ಹೆಚ್ಚಾಗಿ ಎಲ್ಲೋ ಹೋಗುತ್ತೆ ಬಿಡು ಅಂತೇಳಿ. ಅದು ಯಾವಾಗ ಗೊತ್ತಾಗತ್ತೆ ಅಂದ್ರೆ ನಿಮ್ದು ಸರ್ವೆ ಆಗೋದು ಗೊತ್ತಾಗಲ್ಲ ರೈತರಿಗೆ, ನೋಟಿಸ್ ಕೊಡ್ತಾರೆ. ಆವಾಗ ಯಾರ್ಯಾರಿಗೆ ನೋಟಿಸ್ ಬಂದಿರುತ್ತೆ ಅವ್ರು ಮಾತ್ರ ವಿರೋಧ ವ್ಯಕ್ತಪಡಿಸಕ್ ಹೋಗ್ತಾರೆ, ಅದು ನಿಲ್ಲೋದಿಲ್ಲ, ಆ ವಿರೋಧ ಸಾಕಾಗಲ್ಲ ಸರ್ಕಾರವನ್ನ ಎದುರಿಸ್ಲಿಕ್ಕೆ ಆಗಲ್ಲ. ಒಂದ್ ಹೇಳ್ತೀನಿ, ಒಂದ್ ಸಣ್ಣ ಗ್ರಿಡ್ ಎಲ್ಲಿ ಈಸೂರು ಅಂದ್ರೆ ಅಂಜನಾಪುರದಿಂದ ಈಸೂರು 11 ಕಿಲೋಮೀಟರ್ ವ್ಯಾಪ್ತಿ, ಬರೀ 110/11 kV line. ಅದು ಹೋಗ್ಲಿಕ್ಕೆ ನಾವು ನಮ್ಮ ಮುಖಂಡರೆಲ್ಲ ಹೋಗಿ 2 ವರ್ಷ ಹೋರಾಟ ಮಾಡಿದ್ವಿ. ಅದಕ್ಕೆ 300 ಎಕರೆ ಅಡಿಕೆ ತೋಟವನ್ನ ಕಡಿಲಿಕ್ಕೆ ನೋಟಿಸ್ ಕೊಟ್ಟಿದ್ದಾರೆ. ಅವರಿಂದ ಪಾಪ ತಡಿಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಪೊಲೀಸ್ ಇಟ್ಕೊಂಡು ಕೆಲಸ ಆರಂಭ ಮಾಡಿದ್ರು, ಪೊಲೀಸ್ ಫೋರ್ಸ್ ಇಟ್ಕೊಂಡು. ಕೊನೆ ಹೈಕೋರ್ಟ್ ಇಂದ ಸ್ಟೇ ತರಿಸಿದ್ವಿ. ಅದು ಕೂಡ ಒಂದ್ ಸ್ವಲ್ಪ ತಾತ್ಕಾಲಿಕ ಖಂಡಿತ ಮಾಡೇ ಮಾಡ್ತಾರೆ, ತೋಟ ಕಡ್ದೇ ಕಡಿತಾರೆ.
ತಾತ್ಕಾಲಿಕ
ಇಲ್ಲೂ ಕೂಡ ಈಗ ಒಂದು 10 ಲೈನ್ ಎಕ್ಸ್ಟ್ರಾ ಹೋಗ್ತವೆ. ಯಾವ್ಯಾವ ದಿಕ್ಕಿಂದ ಹೋಗ್ಬೋದು, ಎಲ್ಲ ದಿಕ್ಕಿಂದನೂ ಹೋಗ್ತವೆ. ಈಗ ಆಲ್ರೆಡಿ ಹೋದಲ್ಲಿ ಬಿಟ್ಟು ಸ್ವಲ್ಪ ಆ ಕಡೆ ಈ ಕಡೆ
ಅಂದ್ರೆ ಜೋಗದಿಂದ ತುಮಕೂರು ತನಕ,
ತುಮಕೂರು ಬೆಂಗಳೂರುವರೆಗೂ ಹೋಗ್ತವೆ. ಬರೀ ಸಾಗರದಲ್ಲಿ ಅಥವಾ ಜೋಗದ ರೈತರಿಗೆ, ಸಾಗರದ ರೈತರಿಗೆಲ್ಲ ಜೋಗದಿಂದ ತುಮಕೂರು, ಬೆಂಗಳೂರು, ಈ ಕಡೆ ಹಾವೇರಿ, ಈ ಕಡೆ ಬೆಳಗಾಮು, ಎಲ್ಲಾ ದಿಕ್ಕಿನಲ್ಲೂ ಲೈನ್ಗಳು ಹೋಗ್ತವೆ.
ರೈತರಿಗೆ ಬರೀ ಸಾಗರದ ರೈತರು ಮಾತ್ರ ಅಲ್ಲ.
ಹಾಗಾಗಿ ರೈತರು ಆಮೇಲೆ ಎಚ್ಚೆತ್ಕೊಂಡು ನೀವು ಮಾಡೋ ಹೋರಾಟ ಅದು ಬಲ ಕೊಡೋದಿಲ್ಲ. ಯಾಕಂದ್ರೆ ಯಾರ್ಯಾರೇ ಜಮೀನಲ್ಲಿ ಹೋಗುತ್ತೆ ಅವ್ರು ಮಾತ್ರ, ಉಳಿದವ್ರು ಯಾರು ಬರಲ್ಲ, ನಮ್ಗೆ ಯಾಕೆ ಬೇಕು ಅಂತೇಳಿ. ಸರಾಸಗಟಾಗಿ ಎಲ್ಲರೂ ಕೂಡ ಈ ಯೋಜನೆಯನ್ನ ವಿರೋಧ ಮಾಡಬೇಕು ಅಂತ ಹೇಳ್ತಾ ಇರ್ತಕ್ಕಂಥದ್ದು ಅದೇ ವಿಚಾರಕ್ಕೆ. ಯಾರ ಜಮೀನಲ್ಲಿ ಹೋಗ್ತದೆ ಆವಾಗ ನಿಮ್ಮ ನಾಯಕರು ಬರಲ್ಲ, ಯಾವ ಪಕ್ಷದ ಲೀಡರು ಕೂಡ ಬಂದ್ರು ಕೂಡ ಅದು ನಿಲ್ಲೋದಿಲ್ಲ. ಒಬ್ರು ಇಬ್ರಿಗಾಗಿ ಅದನ್ನ ಇದನ್ನೇ ಏನು ನಕ್ಷೆನ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಧಿಕಾರಿಗಳು ಅವ್ರ ಹಂತದಲ್ಲಿ ನಕ್ಷೆಗಳು ಮಾಡಿರ್ತಾರೆ. ಫೈನಲಿ ನಿಮಗೆ ನೋಟಿಸ್ ಬರುತ್ತೆ, AC ಕರೀತಾರೆ, ನೀವು ಲ್ಯಾಂಡ್ ಅಕ್ವೈರ್, ಅದು ಖಾತೆ ಇದ್ರೆ. ನಮ್ಮ ಭಾಗದಲ್ಲಿ 100ಕ್ಕೆ 90% ಬಗರ್ಕುಂ ಸಾಗುವಳಿ ಏನ್ 57, 56 ಅರ್ಜಿ ಇದಾವೆ, ಇತ್ಯರ್ಥ ಆಗಿಲ್ಲ, ಹಕ್ಕು ಸಿಗ್ಲಿಲ್ಲ. ಅರಣ್ಯ ಭೂಮಿ ಸಾಗುವಳಿ ಮಾಡ್ತಾ ಇದ್ದಾರೆ, ಅವ್ರಿಗೂ ಯಾವುದೇ ಹಕ್ಕಿಲ್ಲ, ನಿಮ್ದು ದಾಖಲೆಗಳೇ ಇಲ್ಲ, ನಿಮಗೆ ನೋಟಿಸು ಕೊಡಲ್ಲ, ಹಾಗೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಯಾವ ಪರಿಹಾರನೂ ಕೊಡಲ್ಲ, ನಿಮ್ ತೋಟ ಕಡಿತಾರೆ. ಯಾರ್ದೋ ಒಂಚೂರು ದಾಖಲೆ ಇತ್ತು ಅಲ್ಲಿ ಇಲ್ಲಿ ಅಂದ್ರೆ ಅವರಿಗೆ ಬಹಳ ಕಡಿಮೆ ಮೊತ್ತದ ಪರಿಹಾರವನ್ನು ಕೊಡ್ತಾರೆ. ನೀವು ಆಗಲ್ಲ ಅಂತ ಇದ್ ಮಾಡ್ತಾರೆ, DC ಕರೀತಾನೆ, DC ಜೊತೆಗೆ ಕೂತ್ಕೊಂಡಾಗ ಇನ್ನೊಂಚೂರು ಹೆಚ್ಚು ಮಾಡ್ತಾರೆ. ಆಮೇಲೆ ಯಾರು ಲ್ಯಾಂಡ್ ಅಲ್ಲಿ ಕಂಬಗಳು ಕೊಡುತ್ತೆ ಅವ್ರಿಗೆ ಮಾತ್ರ ಪರಿಹಾರ. ನಿಮ್ಮ ಲ್ಯಾಂಡ್ ಕೆಳಗಡೆ ವೈರ್ ಹೋದ್ರೆ ಅವ್ರಿಗಿಲ್ಲ. ಆ ಲ್ಯಾಂಡ್ ವೈರ್ ಆ ಕಡೆ ಈ ಕಡೆ 60 ಅಡಿ ಏನೂ ಮಾಡಂಗಿಲ್ಲ. ಮತ್ತೆ ಮಳೆಗಾಲದಲ್ಲಿ ಬಹಳ ನಮ್ಮ ಜಮೀನಲ್ಲಿ ಓಡಾಡ್ತೀವಲ್ಲ, ಛತ್ರಿ ಗಿತ್ರಿ ಅಥವಾ ಕಬ್ಬಿಣದ ವಸ್ತು ಏನ್ ಇಟ್ಕೊಂಡು ಹೋದ್ರು ಕೂಡ ಏನೋ ಒಂದ್ ರೀತಿ ಶಾಕ್ ತಗಲಂಗಾಗುತ್ತೆ.
ಹೌದು,
ಎನಿ ಟೈಮ್ ಭಯದ
ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಪವರ್.
ಅಷ್ಟೇ ಅಲ್ಲ, ಅದ್ರ ಸೌಂಡ್ ಇದೆಯಲ್ಲ, ಎನಿ ಸಂದರ್ಭದಲ್ಲಿ ಭಯ ಹುಟ್ಟಿಸುತ್ತೆ, ಯಾವಾಗಾದ್ರೂ ಹರಿದು ಬೀಳುತ್ತೇನಪ್ಪ ಅಂತ ಹೇಳಿ. ಮತ್ತೆ ನೀರಲ್ಲಿ ನಾವು ಕೆಲಸ ಮಾಡ್ತಾ ಅಕಸ್ಮಾತ್ ಹರಿದು ಬಿದ್ರೆ ಯಾವ ಜೀವಿಯೂ ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಲ್ಲಿ. ನಾವು ಅದೆಲ್ಲ ಯೋಚನೆ ಮಾಡೋದಕ್ಕಿಂತಲೂ ಕೃಷಿ ಭೂಮಿ ಬಿಟ್ಟು ಬೇರೆ ಭೂಮಿಲಿ ಅವ್ರು ಒಯ್ಯಲ್ಲ. ಆಮೇಲೆ ಅದು ನಮಗೆ ಬಹಳ ದೊಡ್ಡ ಸಮಸ್ಯೆ. ಫಾರೆಸ್ಟ್ ಲ್ಯಾಂಡ್ ಇದ್ರು, ಫಾರೆಸ್ಟ್ ಇಲ್ಲದೆ ಇದ್ರು ಕೂಡ ಆ ಅಧಿಕಾರಿಗಳು, KPTCL ಅಧಿಕಾರಿಗಳು ಏನ್ ಮಾಡ್ತಾರೆ, ಅವರು ಕೃಷಿ ಲ್ಯಾಂಡ್ ಅನ್ನ ಯಾಕೆ ಬಳಸ್ತಾರೆ ಅಂದ್ರೆ ಬಹಳ ಈಸಿ. ಅವ್ರಿಗೆ ಲ್ಯಾಂಡ್ ಅಕ್ವೈರ್ ಅಲ್ಲಿ ಅಕ್ವೈರ್ ಮಾಡ್ಕೊಳ್ತಾರೆ, ಪರಿಹಾರ ಕೊಡ್ತಾರೆ. ಅದೇ FC ತಗೋ ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಹೋದ್ರೆ, ಹಾಗಾಗಿ ಅದು ಬಹಳ ಲಾಂಗ್ ಪ್ರೊಸೀಜರು ಮತ್ತೆ ಅದು ಬಹಳ ಸಮಯ ಹಿಡಿತೆ ಅಂತ ಹೇಳಿ ಅವರು ನಮ್ಮ ಕೃಷಿ ಜಮೀನನ್ನೇ ಬಳಸ್ತಾರೆ. ಅದು ದೊಡ್ಡ ಸಮಸ್ಯೆ. ಎಲ್ಲ ಕಡೆನೂ ಅಷ್ಟೇ. ಒಂದು ಗ್ರಿಡ್ ಆಗುವಾಗ ಯಾರೋ ಕೆಲವರು 4-5 ಜನ ವಿರೋಧ ಮಾಡ್ತಾರೆ, ಬೇರೆ ಯಾರು ಅವ್ರ ಬೆಂಬಲಕ್ಕೆ ಹೋಗಲ್ಲ. ಗ್ರಿಡ್ ಹೆಂಗೋ ಮಾಡ್ತಾರೆ, 4-5 ಜನರದ್ದು ವಿರೋಧ ದೊಡ್ಡ ವಿಷಯ ಆಗೋದಿಲ್ಲ.
ಗ್ರಿಡ್ ಆದ್ಮೇಲೆ ಲೈನ್ ಹೋಗ್ಲಿಕ್ಕೆ ಯಾವಾಗ ಸರ್ವೆ ಮಾಡಿ ನೋಟಿಸ್ ಕೊಡ್ತಾರೆ, ಆವಾಗ ಆ ಎಲ್ಲೆಲ್ಲಿ ಹೋಗುತ್ತೆ ಆ ರೈತರೆಲ್ಲ ಎದ್ದು ಕೂತ್ಕೊಳ್ತಾರೆ. ಈಗ ಇಲ್ಲಿ ಎಲ್ಲಿ ತ್ಯಾಗರ್ತಲ್ ಗ್ರಿಡ್ ಇಂದ ಸಿರುಗುಪ್ಪೆ ಈ ಉಳ್ಳೂರ್ ಮೇಲೆ ಬರುತ್ತೆ, ಅವರೆಲ್ಲ ಕೋರ್ಟಿಗೆ ಹೋಗಿ ತಡೆಯಾಜ್ಞೆ ತಂದಿದ್ರೆ ಅದು ನಿಲ್ಲೋದಿಲ್ಲ, ತಾತ್ಕಾಲಿಕ ಅಷ್ಟೇ. ಹೀಗೆ ಆಗೋದು ಬೇಡ. ನಮ್ಮ ರೈತರಿಗೆ ಎಲ್ರಿಗೂ ಹೇಳ್ತೀನಿ, ಎಲ್ಲರೂ ಕೂಡ ಎಲ್ಲೆಲ್ಲಿ ಕೂತಿದ್ದೀರ ಅಲ್ಲಿಂದನೇ ವಿರೋಧ ಮಾಡಿ. ಟೋಟಲಿ ಈ ಯೋಜನೆ ಸರ್ಕಾರ ಕೈ ಬಿಡಬೇಕು. ಜನ ಇದನ್ನ ವಿರೋಧಿಸೋದ್ರಿಂದ, ಜನ ಆಂದೋಲನಕ್ಕೆ ಇಳಿಯೋದ್ರಿಂದ ಇದು ಕೈ ಬಿಡ್ಲಿಕ್ಕೆ ಸಾಧ್ಯತೆ ಇದೆ. ದಯವಿಟ್ಟು ಎಲ್ಲರೂ ಕೂಡ ಈ ಯೋಜನೆಯನ್ನು ವಿರೋಧಿಸಬೇಕು ಅಂತ ಕೇಳ್ಕೊಳ್ತೀನಿ.
ದಿನೇಶ್ವರ, ಆ ಲೆಕ್ಕದಲ್ಲಿ ಈಗ Sharavathi pumped storage electric project ಅಲ್ಲಿ ಎಷ್ಟು ಒಂದು ಬಹಳ ಕಡಿಮೆ ಭೂಮಿ ಹೋಗುತ್ತೆ, ರೈತರ ಭೂಮಿ ಹೋಗುತ್ತೆ ಅಂತ ಹೇಳ್ತಾರಲ್ಲ, ಇದು ಒಂದು ಕಡೆ. ಅದು ನೀವು ಹೇಳೋ ಲೆಕ್ಕದಲ್ಲಿ electric transmission up to Bengaluru, ಅಲ್ಲಿಗೆ ಸಾವಿರಾರು ಎಕರೆ ಹೋಗುತ್ತಲ್ಲ, ರೈತರದ್ದು ಲಕ್ಷಾಂತರ ಎಕರೆ ಹೋಗುತ್ತಲ್ಲ, ಹೆಕ್ಟೇರ್ ಹೋಗುತ್ತೆ.
ಹೌದು, ಲಕ್ಷಾಂತರ ಎಕರೆ ಹೋಗುತ್ತೆ, ಲಕ್ಷಾಂತರ ಹೆಕ್ಟೇರ್ ಹೋಗುತ್ತೆ. ಹೌದು,
ಈಗ ನಾವಲ್ಲಿ ನಾವು ಹೇಳ್ತಿರೋದು ಏನಂತ ಹೇಳಿದ್ರೆ, ಅಧಿಕಾರಿಗಳೆಲ್ಲ ಹೇಳೋದು ಅಲ್ಲಿ ನಾವು ಜಾಸ್ತಿ ಭೂಮಿ ತಗೊಳಲ್ಲ, ಭೂಮಿ ಅಡಿಯಿಂದ ವಿದ್ಯುತ್ ಮಾಡ್ತೀವಿ ಅಂತ ಹೇಳ್ತಾರೆ.
ಅದು ಬಹಳ ಅದು ಬುದ್ಧಿವಂತಿಕೆ. ಅಂದ್ರೆ ಇಲ್ಲಿವರೆಗೂ ಜನರನ್ನ ಮಂಗನ್ ಮಾಡಿದ್ದು ಅಂತ ನಾವು ಬಹಳ ಶಾರ್ಟ್ ಆಗಿ ಹೇಳ್ಬೇಕಂದ್ರೆ ಜನರನ್ನ ಮಂಗನ್ ಮಾಡ್ತಕ್ಕಂಥ ವಿಚಾರ ಅದು. ಜನರಿಗೇನು ಅಲ್ಲೆಲ್ಲೋ ಮಾಡ್ತಾರೆ, ನಮಗೇನ್ ಸಮಸ್ಯೆ ಅನ್ನೋ ಲೆಕ್ಕಕ್ಕೆ ಅವ್ರ ಮೈಂಡ್ ಸೆಟ್ ಬರ್ಲಿ ಅಂತ ಆ ಥರ ಹೇಳಿದ್ದಾರೆ. ಅವ್ರು ಈಗಲೇ ಹೇಳಿ ನಾವ್ ಹೆಂಗ್ ಹೋಯ್ತೀವಿ ಅಂತ, ಏನ್ ಟ್ರಕ್ಕಲ್ಲಿ ಹೋಯ್ತಾರೋ ಟ್ರೈನಲ್ಲಿ ಹೋಯ್ತಾರೋ ಕರೆಂಟ್ ಅನ್ನ ಆದ್ರೂ ಹೇಳ್ಬಿಡ್ಲಿ. ಟ್ರೈನಲ್ಲಿ ತಗೊಂಡು ಹೋಗ್ತೀವಿ ನಾವು ಅಥವಾ ಟ್ರಕ್ಕಲ್ಲಿ ಹೋಯ್ತೀವಿ ಅಂತ ಹೇಳಿ ನಾವು ಈ ಹೋರಾಟದಿಂದ ಹಿಂಸರಿಯೋದು ಮತ್ತೊಂದು ನೋಡ್ತೀವಿ ಆಮೇಲೆ.
ಅಂದ್ರೆ ರಾಜ್ಯದಲ್ಲಿ ವಿವಿಧ ರೈತ ಸಂಘಟನೆಗಳಿದೆ, ಅವೆಲ್ಲ ಇದ್ರೂ ಕೂಡ ಇದನ್ನೆಲ್ಲ ಗಮನಿಸಿ ನಿಮ್ಮ ರೈತ ಸಂಘ, ನಾವು ದಿನೇಶ್ ಶಿರ್ವಾಳದ್ದೇ ರೈತ ಸಂಘ ಅಂತಾನೆ ಹೇಳ್ತೀವಿ, ಯಾಕಂತ ಹೇಳಿದ್ರೆ ಅವ್ರ ಮುಂದೆ ಸಂಘ ಅದೀಗ ನಿಮ್ಮ ಜೊತೆಗಾರ ಅಲ್ಲ, ಎಲ್ಲರೂ ಇದ್ದಾರೆ.
ಇದೆ. ಇಲ್ಲ,
ಆದ್ರೆ ನೀವೇ ಅದರಲ್ಲಿ ಫೋಕಸ್ ಆಗ್ತಿರೋದ್ರಿಂದ, ನಿಮ್ಮ ಹೋರಾಟಗಳು ವಿಶೇಷವಾದ ಹೋರಾಟಗಳು ಮಾಡ್ತಾ ಇರೋದ್ರಿಂದ ಮತ್ತೆ ನೀವು ಇದನ್ನು ಗಮನಿಸಿದಿರಿ ನೋಡಿ, ಅದು ನಾನು ನಿಮ್ಮನ್ನು ಅಭಿನಂದಿಸ್ತೀನಿ. ಯಾಕಂದ್ರೆ ಇಡೀ ರಾಜ್ಯದ ಎಲ್ಲ ರೈತ ಸಂಘಟನೆಗಳು ಇದನ್ನ ಈ ಪ್ರಾಜೆಕ್ಟ್ ನಿಲ್ಲಿಸ್ಲಿಕ್ಕೆ ನಿಮ್ಮ ಜೊತೆ ಕೈ ಜೋಡಿಸ್ಬೇಕು ಅಲ್ವಾ?
ಧನ್ಯವಾದಗಳು. ಖಂಡಿತ ಕೈ ಜೋಡಿಸ್ತಾರೆ.
ಇಲ್ಲದೇ ಇದ್ರೆ ಇದು ಮುಂದಿನ ದಿನಗಳಲ್ಲಿ ದೊಡ್ಡ ಸಮಸ್ಯೆನೇ,
ಹೌದು. ಇಲ್ಲ, ರೈತ ನಾಯಕರಿಗೆ ಇನ್ನೂ ಬೇರೆ ಬೇರೆ ವಿಭಾಗದ ರೈತ ನಾಯಕರಿಗೆ ಈ ವಿಷಯ ತಲುಪಿಲ್ಲ. ಇಲ್ಲಿ ಎಲ್ಲೋ ಒಂದು ಮೂಲೆಯಲ್ಲೇ ಆಗುತ್ತೆ ಅನ್ನೋದು ಅಷ್ಟೇ ಇದೆ. ದೊಡ್ಡ ದೊಡ್ಡ ರೈತ ನಾಯಕರು, ನಮ್ಮ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ರೈತ ನಾಯಕರನ್ನ ಈ ವಿಚಾರದಲ್ಲಿ ಎಳೆತಂದು ಅವ್ರಿಗೆ ಅರಿವು ಮೂಡಿಸಿ ಅವರ ಸಹಕಾರವನ್ನ ಪಡ್ಕೊಂಡು ಈ ಹೋರಾಟವನ್ನು ರೂಪಿಸ್ಬೇಕು ಅನ್ನೋ ಒಂದು ಯೋಚನೆ ಇದೆ. ಇನ್ನು ನಾಳೆಯಿಂದ ಅವರೆಲ್ಲರನ್ನೂ ಸಂಪರ್ಕ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಎಲ್ಲ ಯಾವುದೇ ಬಣ ಇರಲಿ, ಎಲ್ಲ ರಾಜ್ಯಾಧ್ಯಕ್ಷಗಳನ್ನ ಭೇಟಿ ಮಾಡೋದು ಅಥವಾ ಸಂಪರ್ಕ ಮಾಡೋದ್ರು ಮಾಡಿ ಅವ್ರನ್ನ, ಅಂದ್ರೆ ಬರೀ ಶಿವಮೊಗ್ಗ ಜಿಲ್ಲೆ ಸಮಸ್ಯೆ ಅಲ್ಲ, ರಾಜ್ಯದ ಅನೇಕ ಜಿಲ್ಲೆಗೆ ಇದರದ ಸಮಸ್ಯೆ ಆಗುತ್ತೆ ರೈತರಿಗೆ.
ಈ ರಾಜ್ಯದ ಸಮಸ್ಯೆ.
ಹೌದೌದೌದು.
ಇದನ್ನೆಲ್ಲ ಗಮನಿಸಿ ಹೋರಾಟ ರೂಪ ಮಾಡಿದಂಥ ನಿಮಗೆ ನಾನು ನಮ್ಮ ತಾಲೂಕಿನ ಮತ್ತು ರಾಜ್ಯದ ಜನರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ ಸರ್. ನಮಸ್ಕಾರ.
ಧನ್ಯವಾದಗಳು ಸರ್.